ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha creative Navodaya coaching centre, Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ನೀವು ಯಾರೆಲ್ಲ ನವೋದಯ ಪ್ರವೇಶ ಪರೀಕ್ಷೆ ಅರ್ಜಿ ಬಿಡುಗಡೆ ಯಾವಾಗ ಮತ್ತು ಏನನ್ನ ಕಲಿತರೆ ನವೋದಯ ಶಾಲೆಗೆ ಆಯ್ಕೆ ಆಗಬಹುದು ಅಂತ ಅಂದ್ಕೊಂಡಿದ್ದೀರೋ ತಾವೆಲ್ಲರೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೂ ನೀವು ಮನೆಯಲ್ಲಿಯೇ ಕುಳಿತು ನವೋದಯ ಶಾಲೆಗೆ ಆಯ್ಕೆಯಾಗಬಹುದಾಗಿದೆ. ಈ ನವೋದಯ ಪ್ರವೇಶ ಪರೀಕ್ಷೆ ತುಂಬ ಸುಲಭವಾಗಿದ್ದು ನೀವು ಕೂಡ ಅತ್ಯಂತ ಸರಳ ಮಾದರಿಯಲ್ಲಿ ಪ್ರವೇಶ ಪರೀಕ್ಷೆಯನ್ನು ಬರೆಯಬಹುದಾಗಿದೆ. ಸೊ ಹಾಗಾದರೆ ಈ ನವೋದಯ ಪ್ರವೇಶ ಪರೀಕ್ಷೆ ಹೇಗೆ ಸುಲಭ, ಇದರ ಪ್ಯಾಟ್ರನ್ ಏನು, ಸೊ ಏನೇನೆಲ್ಲ ಇರುತ್ತೆ ಈ ಪ್ರವೇಶ ಪರೀಕ್ಷೆಯಲ್ಲಿ ಅಂತ ಒಂದ್ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ನಿಮಗೆ. ಎಲ್ಲರೂ ಕೂಡ ನೀವು ಗಮನ ಇಟ್ಟು ಈ ವಿಡಿಯೋ ನೋಡಬೇಕು. ಸೊ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ, ನವೋದಯ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಫಸ್ಟ್ ಸಬ್ಜೆಕ್ಟ್ ಮೆಂಟಲ್ ಎಬಿಲಿಟಿ ಇರುತ್ತೆ. ಓಕೆ, ಮಾನಸಿಕ ಸಾಮರ್ಥ್ಯ. 40 ಕ್ವಶನ್ಸ್ ಇರುತ್ತೆ. ಒಂದು ಕ್ವಶನ್ 1.25 ಮಾರ್ಕ್ಸ್, 1.25 ಮಾರ್ಕ್ಸ್ ಇರುತ್ತೆ ಒಂದು ಕ್ವಶನಿಗೆ. ಸೊ ಅಲ್ಲಿಗೆ 50 ಮಾರ್ಕ್ಸು ಮೆಂಟಲ್ ಎಬಿಲಿಟಿ, ಮಾನಸಿಕ ಸಾಮರ್ಥ್ಯದಿಂದ ಸಿಗುತ್ತೆ ನಿಮಗೆ. ಸೆಕೆಂಡ್ ಮ್ಯಾಥಮೆಟಿಕ್ಸ್ ಇರುತ್ತೆ, 20 ಕ್ವಶನ್ಸ್ ಇರುತ್ತೆ, 20 question. Again each carry 1.25 marks, ಪ್ರತಿ ಕ್ವಶನಿಗೂ 1.25 ಮಾರ್ಕ್ಸ್ ಇರುತ್ತೆ. ಟೋಟಲ್ 25 ಮಾರ್ಕ್ಸ್ ಆಗುತ್ತೆ. So next third subject language test. Language test, ಭಾಷಾ ಪರೀಕ್ಷೆ. ಓಕೆ, ಸೊ ಇದು ಕೂಡ 20 ಕ್ವಶನ್ ಇರುತ್ತೆ. Each carry 1.25 marks, again 1.25 marks ಪ್ರತಿ ಕ್ವಶನಿಗೆ. So 25 marks. Okay, so total 80 questions, 100 marks. So this is the pattern and syllabus of Navodaya entrance exam. Navodaya ಪ್ರವೇಶ ಪರೀಕ್ಷೆಯ ಪ್ಯಾಟ್ರನ್ ಮತ್ತು ಸಿಲೆಬಸ್ಸು ಈ ರೀತಿ ಆಗಿರುತ್ತೆ. ಓಕೆ, ಸೊ ಮಕ್ಕಳೇ, ಮೆಂಟಲ್ ಎಬಿಲಿಟಿ, ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಎಕ್ಸಾಂಪಲ್ ಬಂದ್ಬಿಟ್ಟು 2024 ಜನವರಿಲಿ ನಡೆದಂತಹ ಪರೀಕ್ಷೆಯ ಒಂದು ಎಕ್ಸಾಂಪಲ್ ಆಗಿರುತ್ತೆ. ಓಕೆ, ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ ನೋಡಿ. ಓಕೆ, ಆಡ್ ಮನ್ ಔಟ್, ಗುಂಪಿಗೆ ಸೇರದ ಚಿತ್ರ ಗುರುತಿಸಿ. ಓಕೆ, ಇದು ಒಂದು ವಿಧವಾದ ಮೆಂಟಲ್ ಎಬಿಲಿಟಿಲಿ ಬರ್ತಕ್ಕಂತಹ ಒಂದು ವಿಧವಾದಂತಹ ಪ್ರಶ್ನೆ ಆಗಿದೆ. ಓಕೆನಾ, ಆಡ್ ಮನ್ ಔಟ್, ಗುಂಪಿಗೆ ಸೇರದ ಚಿತ್ರ ಗುರುತಿಸಿ. Option A, option B, option C, option D ಈ ರೀತಿ ಆಗಿದೆ. ಓಕೆನಾ, ಸೊ ಇದರಲ್ಲಿ ಆಡ್ ಮನ್ ಔಟ್ ನಿಮಗೆ ಎಲ್ರಿಗೂ ಗೊತ್ತಿದೆ, ಹೌದಲ್ವಾ? ಸೊ ಯಾವ್ದಿರ್ಬೋದು ಹಾಗೆ ಗೆಸ್ ಮಾಡಿ ನೋಡೋಣ. Option A, option B, option C, option D ಅಲ್ಲಿ ಯಾವ್ದಿರ್ಬೋದು ನೋಡಿ. ಸೊ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ ಆಪ್ಷನ್ Option B is the right answer. ಏನಕ್ಕೆ option B is the right answer ಅಂತ ನೋಡ್ತಾ ಹೋಗೋದಾದ್ರೆ, ಆಪ್ಷನ್ ಎ ಅಲ್ಲಿ ನೋಡಿ ಒಂದು ಬಾಕ್ಸ್ ಇದೆ, ಬಾಕ್ಸ್ ಒಳಗಡೆ 4 ಬಾಕ್ಸ್ ಇದೆ. ಆಪ್ಷನ್ ಸಿ ನೋಡಿ ಎಗೇನ್ ಒಂದು ಬಾಕ್ಸ್ ಇದೆ, ಬಾಕ್ಸ್ ಒಳಗಡೆ 4 ಬಾಕ್ಸ್ ಇದೆ. ಆಪ್ಷನ್ ಡಿ ಕೂಡ ಏನು ಒಂದು ಬಾಕ್ಸ್ ಇದೆ, ಬಾಕ್ಸ್ ಒಳಗಡೆ ಎಗೇನ್ 4 ಬಾಕ್ಸ್ ಇದೆ. ಬಟ್ ಆಪ್ಷನ್ ಬಿ ಅಲ್ಲಿ ಏನಿದೆ, ಒಂದು ಬಾಕ್ಸ್ ಇದೆ, ಬಾಕ್ಸ್ ಒಳಗಡೆ 4 ಬಾಕ್ಸ್ ಇದೆಯಾ? ಇಲ್ಲ, ಜಾಸ್ತಿ ಇದೆ. ಎಷ್ಟಿದೆ? 1 2 3 4 5 6 7 8, 8 ಬಾಕ್ಸ್ ಇದೆ. ಸೊ ಹಾಗಾದರೆ ಇಲ್ಲಿ ಸೈಜ್ ಅಷ್ಟೇ ಡಿಫ್ರೆನ್ಸ್ ಇರೋದು. ಈ option A, option C, option D ಒಳಗಡೆ ಏನು 4 ಬಾಕ್ಸ್ ಇದೆ, ಸೈಜ್ ಡಿಫ್ರೆಂಟ್ ಆಗಿದೆ, ಬಟ್ ಅದು ನಮಗೆ ರೀಸನ್ ಅಲ್ಲ. ಸೊ ಎಲ್ಲದೂ ಕೂಡ ಸಿಮಿಲಾರಿಟಿ ಇದೆಯಲ್ವಾ? ಸೊ 4 ಬಾಕ್ಸ್, 4 ಬಾಕ್ಸ್, 4 ಬಾಕ್ಸ್. ಆಪ್ಷನ್ ಬಿ ಅಲ್ಲಿ ಮಾತ್ರ ಏನಿದೆ, ಜಾಸ್ತಿ ಬಾಕ್ಸ್ ಇದೆ. ಹಾಗಾಗಿ ಇದಕ್ಕೆ ಆನ್ಸರ್ ಯಾವುದು? ಗುಂಪಿಗೆ ಸೇರಿದ ಚಿತ್ರ, option B is the right answer. ಇದು 2024ನೇ ಪ್ರಶ್ನೆ ಪತ್ರಿಕೆ ಆಗಿದ್ದು, ಈ 2024ರ ಪ್ರಶ್ನೆ ಪತ್ರಿಕೆನ ನಾವು ಸಂಪೂರ್ಣವಾಗಿ ಸಾಲ್ವ್ ಮಾಡಿದ್ದೀವಿ. ಈ ಸಾಲ್ವ್ ಮಾಡಿರ್ತಕ್ಕಂತಹ ಒಂದು ಲೈವ್ ವಿಡಿಯೋನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ತಾವೆಲ್ಲರೂ ಅದನ್ನು ನೋಡ್ಬೋದಾಗಿದೆ. ಸೊ ಇದು ಮೆಂಟಲ್ ಎಬಿಲಿಟಿಯ ಒಂದು ಎಕ್ಸಾಂಪಲ್ ಕ್ವಶನ್ ಆಗಿದೆ ಮಕ್ಕಳೇ, ಓಕೆನಾ? ಸೊ ಈ ರೀತಿಯಾಗಿ ಟೋಟಲ್ 40 ಕ್ವಶನ್ ಇರುತ್ತೆ, 50 ಮಾರ್ಕ್ಸಿಗಿರುತ್ತೆ. ಈ ರೀತಿಯಾಗಿ ತುಂಬ ಸುಲಭವಾಗಿರುತ್ತೆ ಮೆಂಟಲ್ ಎಬಿಲಿಟಿ, ತುಂಬ ಈಸಿಯಾಗಿರುತ್ತೆ, ನೀವು ತುಂಬ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ನೀವು ಮೆಂಟಲ್ ಎಬಿಲಿಟಿಯಲ್ಲಿ ನೀವು 50ಕ್ಕೆ 50 ಮಾರ್ಕ್ಸು ತೆಗಿಬೋದು. 50ಕ್ಕೆ 50 ಮಾರ್ಕ್ಸ್ ತೆಗೆಯೋ ರೀತಿಯಾಗಿ ನಾವೇನು ಮಾಡ್ತೀವಿ, ನಿಮ್ಮನ್ನು ತಯಾರು ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮದಾಗಿರುತ್ತೆ. ಸೊ ಅಲ್ಲಿಗೆ ನಿಮ್ಮ ಪಾಕೆಟಲ್ಲಿ ಈಗ ಆಲ್ರೆಡಿ ಎಷ್ಟು ಮಾರ್ಕ್ಸ್ ಇದೆ? 50 ಮಾರ್ಕ್ಸ್, 50 ಮಾರ್ಕ್ಸ್ ಇದೆ. ಇದು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಮ್ಯಾಥಮೆಟಿಕ್ಸ್. ಮ್ಯಾಥಮೆಟಿಕ್ಸಿಗೆ ಏನು ಇಲ್ಲಿ ನೋಡ್ತಾ ಇದ್ದೀರಾ ನೀವು ಸ್ಕ್ರೀನ್ ಮೇಲೆ ನಂಬರ್ ಸಿಸ್ಟಮ್, ಸಂಖ್ಯಾ ಪದ್ಧತಿ ನೋಡ್ತಾ ಇದ್ದೀರಾ. ಸೊ ಇದು ನಿಮಗೆ PDF ನಮ್ಮ Shikshanave Shakti Telegram ಚಾನಲಲ್ಲಿ ಅವೈಲೇಬಲ್ ಇದೆ. ಜೊತೆಗೆ ಈ PDF ಜೊತೆಗೆ ಸ್ಯಾಂಪಲ್ ವೀಡಿಯೋಸ್ ಕೂಡ ಇದೆ ನಿಮಗೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ. ಸೊ ನೀವೇನು ಮಾಡಬೇಕು ಅಂತಂದರೆ ಆ ಟೆಲಿಗ್ರಾಮ್ ಚಾನಲಿಗೆ ಹೋಗ್ಬಿಟ್ಟು ನಮ್ಮ ಚಾನಲ್ ಜಾಯ್ನ್ ಆಗಿ ಈ ಒಂದು PDF ಅಲ್ಲಿ ಯಾವ ಥರ ಈ ಥರ ಇದೆ ಇದನ್ನು ನೋಟ್ಸ್ ಮಾಡ್ಕೋಬೇಕಾಗುತ್ತೆ. ನೋಟ್ಸ್ ಮಾಡ್ಕೊಂಡು ಬರ್ಕೊಂಡು, ಸೊ ನಿಮಗೆ ನೋಡ್ತಾ ಇರ್ಬೋದು ಎರಡೂ ಮೀಡಿಯಮಲ್ಲಿ ಕೂಡ ಇದೆ ಇಲ್ಲಿ. ಓಕೆ, ಎರಡೂ ಮೀಡಿಯಮಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ನೀವು ಇದನ್ನು ನಿಮಗೆ ಯಾವ ಮೀಡಿಯಮ್ ಈಸಿ ಅಂತ ಅನ್ಸುತ್ತೋ ಆ ಮೀಡಿಯಮಲ್ಲಿ ನೋಟ್ಸ್ ಮಾಡಿಕೊಂಡು ಅದರಲ್ಲೇ ಸ್ಯಾಂಪಲ್ ವಿಡಿಯೋ ಇರುತ್ತೆ. ಸ್ಯಾಂಪಲ್ ವಿಡಿಯೋ ನೋಡೋ ಮುಖಾಂತರ ನೀವೇನು ಮಾಡ್ಬೋದು, ನಮ್ಮ ತರಗತಿಗಳು ಹೇಗಿರುತ್ತೆ ಅಂತ ಗಮನಿಸ್ಬೋದು. ಜೊತೆಗೆ ನೀವು ತುಂಬ ಈಸಿಯಾಗಿ ಮೆಥಮೆಟಿಕ್ಸ್ನ ವೆರಿ ಶಾರ್ಟ್ಕಟ್ ಮೆಥಡಲ್ಲಿ ಕೂಡ ಕಲಿಬೋದಾಗಿದೆ. ಇದೇ ರೀತಿ ಸ್ಯಾಂಪಲ್ ವೀಡಿಯೋಸ್ನ ನೋಡೋದ್ರ ಮೂಲಕ ನೀವೇನು ಮಾಡ್ಬೋದು, ನಮ್ಮ ಆನ್ಲೈನ್ ಕೋಚಿಂಗ್ ಹೇಗಿರುತ್ತೆ ಅಂತೇಳಿ ನೀವು ತಿಳ್ಕೊಬೋದಾಗಿದೆ. ಓಕೆನಾ? ಸೊ ನೆಕ್ಸ್ಟ್ ಕೊನೆಯದಾಗಿ language test. Okay, mental ability ನೋಡಿದ್ವಿ, ಮ್ಯಾಥಮೆಟಿಕ್ಸ್ ನೋಡಿದ್ವಿ, ಲ್ಯಾಂಗ್ವೇಜ್ ಟೆಸ್ಟ್ ನೋಡಿದ್ವಿ. ಲ್ಯಾಂಗ್ವೇಜ್ ಟೆಸ್ಟ್ ಹೇಗಿರುತ್ತೆ, ನೀವು ಯಾವ ಭಾಷೆ ಅಂತಂದರೆ ಕನ್ನಡ ಅಥವಾ ಇಂಗ್ಲೀಷಲ್ಲಿ ಯಾವ ಭಾಷೆಯಲ್ಲಿ ತುಂಬ ಸ್ಪಷ್ಟವಾಗಿ ಓದಲಿಕ್ಕೆ ಹಾಗೂ ಬರೀಲಿಕ್ಕೆ ಬರುತ್ತೆ ಆ ಭಾಷೆನ, ಆ ಮಾಧ್ಯಮನ ನೀವು ಚೂಸ್ ಮಾಡಿದರೆ ತುಂಬ ಈಸಿಯಾಗಿರುತ್ತೆ ಮಕ್ಕಳೇ. ಫಾರ್ ಎಕ್ಸಾಂಪಲ್, ನೀವು ಇಂಗ್ಲೀಷ್ ಭಾಷೆಯಲ್ಲಿ ತುಂಬ ಸ್ಪಷ್ಟವಾಗಿ ಓದಲಿಕ್ಕೆ ಬರುತ್ತೆ, ಬರೀಲಿಕ್ಕೆ ಬರುತ್ತೆ ನಿಮಗೆ ಇಂಗ್ಲೀಷ್ ಭಾಷೆನ ಅಂತ ನಿಮ್ಮಲ್ಲಿ ಅಂದ್ಕೊಂಡಿದ್ರೆ, ಆ ಥರ ಇದ್ದರೆ ನೀವೇನು ಮಾಡಬೇಕು, ಇಂಗ್ಲೀಷ್ ಮೀಡಿಯಮ್ನ ಚೂಸ್ ಮಾಡಿಕೊಂಡ್ರೆ ಎಕ್ಸಾಮಲ್ಲಿ ನಿಮಗೆ 4 ಇಂಗ್ಲೀಷ್ ಪ್ಯಾಸೇಜ್ ಬರುತ್ತೆ. ಇಂಗ್ಲೀಷ್ ಪ್ಯಾಸೇಜ್ ಅಂದರೆ 4 ಸ್ಟೋರಿ ಕೊಟ್ಟಿರ್ತಾರೆ, ಓಕೆನಾ? ಆ ಸ್ಟೋರಿ ಓದ್ಬಿಟ್ಟು ಆ ಸ್ಟೋರಿಗೆ ಸಂಬಂಧಪಟ್ಟಂಥ 5 ಕ್ವಶನ್ಗಳನ್ನ ಕೇಳಿರ್ತಾರೆ ಅಲ್ಲೇನೆ. ಓಕೆ, ಕ್ವಶನಿಗೆ ಸಂಬಂಧಪಟ್ಟಂತಹ ಒಂದು ಆನ್ಸರು ಆ ಸ್ಟೋರಿಲೇನೆ ಇರುತ್ತೆ. ಆ ಸ್ಟೋರಿಲಿ ಆ ಕ್ವಶನಿಗೆ ಯಾವ ಆನ್ಸರ್ ಅಂತ ಹುಡುಕಿ ಚೂಸ್ ಮಾಡಿ ನೀವಲ್ಲೇ ಆಪ್ಷನ್ನ ಟಿಕ್ ಮಾಡಬೇಕಾಗಿರುತ್ತೆ ಮಕ್ಕಳೇ, ಗೊತ್ತಾಗ್ತಿದೆಯಲ್ವಾ? ಸೊ ಈ ರೀತಿಯಾಗಿ 4 ಪ್ಯಾಸೇಜ್ನ ಕೊಟ್ಟಿರ್ತಾರೆ, 4 ಪ್ಯಾಸೇಜ್ ಕ್ಲಿಯರ್ ಮಾಡಬೇಕಾಗಿರುತ್ತೆ. ಸೊ ನಥಿಂಗ್ ಬಟ್ ನಿಮಗೆ ಆನ್ಸರ್ ಅಲ್ಲೇ ಬಂದ್ಬಿಡುತ್ತೆ. ಸೊ ಈಗ ಆಲ್ರೆಡಿ ನಿಮಗೆ 50 ಮಾರ್ಕ್ಸು ಪಾಕೆಟಲ್ಲಿದೆ. ಲ್ಯಾಂಗ್ವೇಜ್ ಟೆಸ್ಟಲ್ಲೂ ಕೂಡ 25 ಮಾರ್ಕ್ಸ್ ಕೂಡ ನಿಮ್ಮ ಪಾಕೆಟಲ್ಲಿದೆ. ಯಾಕಂದರೆ passage very easy. In case ನೀವು ಕನ್ನಡದಲ್ಲಿ ತುಂಬ ಸ್ಪಷ್ಟವಾಗಿ ಓದಲಿಕ್ಕೆ ಬರೀಲಿಕ್ಕೆ ಬರುತ್ತೆ ಅಂದರೆ ನೀವು ಕನ್ನಡನೂ ಕೂಡ ಚೂಸ್ ಮಾಡ್ಕೋಬೋದು. ಸೊ ಅಲ್ಲಿಗೆ 75 ಮಾರ್ಕ್ಸ್ ನಿಮ್ಮ ಪಾಕೆಟಲ್ಲಿದೆ, 75 ಮಾರ್ಕ್ಸ್ ನಿಮ್ಮ ಪಾಕೆಟಲ್ಲಿದೆ. ಇನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾಗಿರೋದು 25 ಮಾರ್ಕ್ಸಿನ ಮ್ಯಾಥ್ಸ್. ನೀವು 25 ಮಾರ್ಕ್ಸಿನ ಮ್ಯಾಥ್ಸ್ನ ತುಂಬ ಕಾನ್ಸಂಟ್ರೇಟ್ ಮಾಡಿ ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೆ ನೀವು ತುಂಬ ಈಸಿಯಾಗಿ ನವೋದಯ ಪ್ರವೇಶ ಪರೀಕ್ಷೆನ ಪಾಸ್ ಮಾಡ್ಬೋದಾಗಿದೆ. ಸೊ ನವೋದಯ ಶಾಲೆಗೆ ಎಷ್ಟು ಮಕ್ಕಳು ಆಯ್ಕೆ ಆಗ್ಬೋದು ಅಂತ ನೋಡ್ತಾ ಹೋಗೋದಾದರೆ, ಒಂದು ಜಿಲ್ಲೆಯಲ್ಲಿ 80 ಸೀಟ್ ಇರುತ್ತೆ. ಒಂದು ಜಿಲ್ಲೆಯಲ್ಲಿ 80 ಸೀಟ್ ಇರುತ್ತೆ. ಈ 80 ಸೀಟಿಗೆ ಅಪ್ರಾಕ್ಸಿಮೇಟ್ 2000 ಜನ ಅಥವಾ 3000 ಅಥವಾ ಇನ್ನು ಹೆಚ್ಚಿನ ಅಪ್ಲಿಕೇಶನ್ ಬಿಡ್ಬೋದು. ಬಟ್ ಕಡೆಯದಾಗಿ ಇಷ್ಟು ಜನದಲ್ಲಿ ಎಷ್ಟು ಅಪ್ಲಿಕೇಶನ್ ಬೇಕಾದ್ರೂ ಬಿಡ್ಬೋದು. ಬಟ್ ಕಡೆಯದಾಗಿ ನವೋದಯ ಅವರು ಸೆಲೆಕ್ಟ್ ಮಾಡ್ತಕ್ಕಂಥದ್ದು ಕೇವಲ 80 ಜನ ಮಕ್ಕಳನ್ನು ಮಾತ್ರ. ಈ 80ರಲ್ಲಿ ನೀವು ಕೂಡ ಒಬ್ಬರಾಗಿರ್ಬೇಕು ಅಂತಂದರೆ ನೀವೇನು ಮಾಡಬೇಕು, ನಮ್ಮಲ್ಲಿ ಆನ್ಲೈನ್ ಕೋಚಿಂಗ್ ತೊಗೊಂಡು ತುಂಬ ಚೆನ್ನಾಗಿ ನೀವು ಸಬ್ಜೆಕ್ಟ್ಸ್ಗಳನ್ನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಓಕೆ, ಹಾಗಾದರೆ ನಮ್ಮಲ್ಲಿ ಆನ್ಲೈನ್ ಕೋಚಿಂಗ್ ತೊಗೋಬೇಕು ಅಂತಂದರೆ ಏನೆಲ್ಲ ಮಾಡಬೇಕು ಅಂತ ನೋಡ್ತಾ ಹೋಗೋದಾದರೆ, ಎಸ್, ಸೊ ನಮ್ಮ ಸಂಸ್ಥೆಯ ಸಂಖ್ಯೆಗಳು 7204636072, 8050730717, 9482324006. ಈ ಮೂರು ನಂಬರಿಗೆ ಕರೆ ಮಾಡಿಕೊಂಡು ನೀವು ಆನ್ಲೈನ್ ಕೋಚಿಂಗಿಗೆ ನಮ್ಮಲ್ಲಿ ಅಡ್ಮಿಷನ್ ಆಗ್ಬೋದು. ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ ಆದರೆ ನಾವು ಮೊಟ್ಟ ಮೊದಲ ಬಾರಿಗೆ ಏನು ಮಾಡ್ತೀವಿ ಅಂತಂದರೆ, ನಮ್ಮ ಸಂಸ್ಥೆಯಿಂದನೇ ವೆರಿ ಶಾರ್ಟ್ಕಟ್ ಮೆಥಡಲ್ಲಿ ಪ್ರಿಪೇರ್ ಮಾಡಿರ್ತಕ್ಕಂತಹ ಈ ಒಂದು ಟೆಕ್ಸ್ಟ್ ಬುಕ್ನ, ಈ ಸ್ಟಡಿ ಮೆಟೀರಿಯಲ್ನ ನಿಮಗೆ ರಿಜಿಸ್ಟ್ರ್ ಪೋಸ್ಟ್ ಮಾಡ್ತೀವಿ. ಈ ನಮ್ಮ ಸಂಸ್ಥೆಯಿಂದ ರೆಡಿ ಮಾಡಿರ್ತಕ್ಕಂಥ ಈ ಒಂದು ಬುಕ್ಕು ಜೊತೆಗೆ 1987 ಇಂದ 2022 ತನಕ ಏನು ನವೋದಯ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡಿದೆ, ಅದು chapter wise question bank, previous year questions, okay, question papers, previous year question papers, ಜೊತೆಗೆ ನಮ್ಮ ಸಂಸ್ಥೆಯಿಂದ 2 ನೋಟ್ಬುಕ್ಕು, ಜೊತೆಗೆ OMR sheets, ಇದಿಷ್ಟನ್ನು ಕೂಡ ನಾವೇನು ಮಾಡ್ತೀವಿ ನಿಮಗೆ ರಿಜಿಸ್ಟರ್ ಪೋಸ್ಟ್ ಮೂಲಕ ನಿಮಗೆ ಕಳಿಸ್ಕೊಡ್ತೀವಿ. ಜೊತೆಗೆ ನೀವು ಅಡ್ಮಿಷನ್ ಆದ ದಿನದಿಂದ ನಮ್ಮ ಆನ್ಲೈನ್ ಕ್ಲಾಸ್ಗಳು ನಿಮಗೆ ಶುರು ಆಗುತ್ತೆ. ಸೊ ದಯವಿಟ್ಟು ತಾವೆಲ್ಲರೂ ಏನು ಮಾಡಬೇಕು, ಈ ನಮ್ಮ ಆನ್ಲೈನ್ ಕೋಚಿಂಗ್ನ ತರಬೇತಿಯ ಸದುಪಯೋಗನ ಪಡೆದುಕೊಂಡು ತಾವೆಲ್ಲರೂ ನವೋದಯ ಶಾಲೆಗೆ ಆಯ್ಕೆ ಆಗೋದ್ರ ಬಗ್ಗೆ ಗಮನ ಹರಿಸ್ಬೋದಾಗಿದೆ. ಓಕೆನಾ? ಸೊ ಸೊ ಮಕ್ಕಳೇ, ನಾವೆಲ್ಲರೂ ಈ ವಿಡಿಯೋದ ಈಗ ಮುಖ್ಯವಾದಂತಹ ಘಟ್ಟಕ್ಕೆ ಬಂದಿದ್ದೀವಿ. ಮುಖ್ಯವಾದ ಮಾಹಿತಿನ ನಾನು ನಿಮಗೆ ಕೊಡಲಿದ್ದೇನೆ. ಸೊ ಏನು ಮಾಹಿತಿ? ನಾನು ವಿಡಿಯೋ ಫಸ್ಟಲ್ಲೇ ಹೇಳಿದ ಹಾಗೆ ನವೋದಯ ಪ್ರವೇಶ ಪರೀಕ್ಷೆಯ ಅರ್ಜಿ ಬಿಡುಗಡೆ ಯಾವಾಗ ಅಂತ ಹೇಳಿದ್ದೆ, ಹೌದಲ್ವಾ? ಸೊ ಯಾವಾಗ ಬಿಡ್ತಾರೆ ಅಂತ ನೋಡ್ತಾ ಹೋಗೋದಾದರೆ, ಪ್ರತಿ ವರ್ಷ ಆಗಸ್ಟ್ ತಿಂಗಳ ಕೊನೆ ವಾರದಲ್ಲಿ ಮತ್ತು ಸೆಪ್ಟೆಂಬರ್ ತಿಂಗಳ ಮೊದಲ ವಾರದಲ್ಲಿ, ಅಂದರೆ 2024 ಈ ವರ್ಷದ, ಅಂದರೆ ಮುಂದಿನ ತಿಂಗಳ ಆಗಸ್ಟ್, ಸೊ ನೆಕ್ಸ್ಟ್ ಇದೆ, ಈಗ ಜುಲೈಯಲ್ಲಿ ಇದೀವಿ ನಾವು, ನೆಕ್ಸ್ಟ್ ಆಗಸ್ಟ್ ತಿಂಗಳು, ಮುಂದಿನ ತಿಂಗಳ ಆಗಸ್ಟ್ ತಿಂಗಳ ಕೊನೆ ವಾರದಲ್ಲಿ ಅಥವಾ ಸೆಪ್ಟೆಂಬರ್ ತಿಂಗಳ ಮೊದಲ ವಾರದಲ್ಲಿ ಏನು ಮಾಡ್ತಾರೆ, ನವೋದಯ ಪ್ರವೇಶ ಪರೀಕ್ಷೆಗೆ ಅರ್ಜಿನ ಆನ್ಲೈನಲ್ಲಿ ಬಿಡುಗಡೆ ಮಾಡಲಿದ್ದಾರೆ ಮಕ್ಕಳೇ, ಓಕೆನಾ? ಸೊ ಹಾಗಾದರೆ ನಾನೇನು ಮಾಡ್ತೀನಿ ಅಂತಂದರೆ, ನೆಕ್ಸ್ಟ್ ಆಗಸ್ಟ್ ತಿಂಗಳಲ್ಲೂ ಕೂಡ ಅವರು ನವೋದಯ ಪ್ರವೇಶ ಪರೀಕ್ಷೆಗೆ ಅರ್ಜಿನ ಆನ್ಲೈನಲ್ಲಿ ಬಿಡುಗಡೆ ಮಾಡಿದಾಗ ಆಗಲೂ ಕೂಡ ನಾವೇನು ಮಾಡ್ತೀವಿ, ಇದೇ ರೀತಿಯಾದಂತಹ ಇನ್ನೊಂದು ವಿಡಿಯೋನ ಮಾಡಿ ನಾವು ನಿಮಗೆಲ್ರಿಗೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀವಿ ಮಕ್ಕಳೇ. ಸೊ ಹಾಗಾದರೆ ನೀವೇನು ಮಾಡ್ಕೋಬೇಕು ಅಂತಂದರೆ, ನಮ್ಮ ಚಾನಲ್ Shikshanave Shakti Shivamogga ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ. ಜೊತೆಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ಪ್ರತಿನಿತ್ಯದ ಅಪ್ಡೇಟ್ಸ್ಗಳನ್ನ, ನೋಟಿಫಿಕೇಷನ್ಸ್ಗಳನ್ನ ನೀವು ಪಡ್ಕೋಬೋದಾಗಿದೆ. ಸೊ ಇದಿಷ್ಟು ನಾನು ಕೊಟ್ಟಿರ್ತಕ್ಕಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೂ ಈ ಮಾಹಿತಿನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗಳಿಗೆ ನೀವು ಹಂಚಬೇಕು, ಇದನ್ನು ಶೇರ್ ಮಾಡಬೇಕು ಅಂತಂದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಾನು ಕೊಟ್ಟಿರ್ತಕ್ಕಂತಹ ಮಾಹಿತಿ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ನಾವು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Until then, take care, bye.